ನಮಸ್ಕಾರ. GanakaRanga Dharwad ಇವರು ಏರ್ಪಡಿಸಿರುವ ಬಸವ ಜಯಂತಿ ಲೇಖನ ಸ್ಪರ್ಧೆ 2025. ನನ್ನ ಹೆಸರು ಶ್ರೀಮತಿ ಗಂಗಾದೇವಿ ಚಕ್ರಸಾಲಿ. ಸರ್ಕಾರಿ ಪ್ರೌಢಶಾಲೆ ಕರಡಿಗುದ್ದಿ ಶಿಕ್ಷಕಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಲೇಖನ ಸ್ಪರ್ಧೆಯ ವಿಷಯ ಬಸವಕಾಲೀನ ಶರಣರ ವಚನಗಳಲ್ಲಿ ಕೃಷಿ ಸಂಸ್ಕೃತಿ. ಶೀರ್ಷಿಕೆ ಶರಣರ ವಚನಗಳಲ್ಲಿ ಕೃಷಿ ಕಾಯಕ. 12ನೇ ಶತಮಾನವೆಂದರೆ ಸಾಕು, ಶರಣರು ನೆನಪಾಗುತ್ತಾರೆ. ನುಡಿದಂತೆ ನಡೆದ ಶರಣರು ವಚನಗಳ ಮೂಲಕ ಅಂದಿನ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಲು ಪ್ರಯತ್ನಿಸಿದರು. ಕಾಯಕವೇ ಕೈಲಾಸವೆಂಬ ಬಸವಣ್ಣನವರ ವಾಣಿಯನ್ನು ಜೀವನದ ಭಾಗವಾಗಿಸಿಕೊಂಡವರು ಅಂದಿನ ವಚನಕಾರರು. ಕವಿ ಸಿದ್ದಯ್ಯ ಪುರಾಣಿಕರ ಸಾಲುಗಳಲ್ಲಿ ಈ ಅಂಶವನ್ನು ಕಾಣಬಹುದಾಗಿದೆ. ಆಸೆಯನ್ನು ಜಯಿಸಿ ಭವಪಾಶವನ್ನು ಕತ್ತರಿಸಿ ಕೈಲಾಸವನ್ನು ಕಾಯಕದಲ್ಲಿ ಕಂಡ ಅವರ ನೆನಹು ನಂದಾದೀಪ. ಇಂತಹ ಅನೇಕ ಶರಣರು ಮಾಡುವ ಕೆಲಸದಲ್ಲಿ ಮೇಲು ಕೀಳೆಂಬ ಭಾವನೆ ತಾಳದೆ ಪ್ರತಿಯೊಬ್ಬರೂ ಹೊಟ್ಟೆಪಾಡಿಗೆ ಒಂದೊಂದು ವೃತ್ತಿಯನ್ನು ಮಾಡುತ್ತಿದ್ದರು. ಅದರಲ್ಲೂ ಎಲ್ಲ ಕಾಯಕಗಳಿಗೂ ಹೆತ್ತವನ ಸ್ಥಾನದಲ್ಲಿರುವುದೇ ವ್ಯವಸಾಯ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು ಎಂಬಂತೆ ಹಲವು ಶರಣರು ಕೃಷಿ ಕಾಯಕವನ್ನು ಮಾಡುತ್ತಾ ಜೀವನ ನಡೆಸುತ್ತಿದ್ದರು. ಇಲ್ಲಿ ನಾವು ಚರ್ಚಿಸುತ್ತಿರುವುದು ಕೃಷಿ ಸಂಸ್ಕೃತಿ ಕುರಿತಾಗಿ. ಕೃಷಿ ಎಂದರೆ ಕೇವಲ ಬೆಳೆ ಬೆಳೆಯುವುದು ಮಾತ್ರ ನಿರದೆ ಕೃಷಿ ಕಾರ್ಯಕ್ಕೆ ಸಹಾಯ ಮಾಡುವವರನ್ನು ಕೂಡ ನಾವು ಇದರಲ್ಲಿ ಸೇರಿಸಬಹುದು. ಅವರು ಕೌಶಲ್ಯ ಮೂಲಕ, ಕೆಲಸಗಳ ಮೂಲಕ ಕುಶಲಕರ್ಮಿಗಳೆನಿಸಿಕೊಂಡಿದ್ದಾರೆ. ಅವರೆಂದರೆ ನೇಕಾರ, ಕಮ್ಮಾರ, ಕುಂಬಾರ, ಬಡಿಗೇರ ಇತ್ಯಾದಿ ಜನರು. ಇವರೆಲ್ಲ ತಮ್ಮ ತಮ್ಮ ಕಾಯಕಗಳನ್ನು ನಿಷ್ಠೆಯಿಂದ ಮಾಡಿ ಸಮಾಜದ ಅಭಿವೃದ್ಧಿಗೆ ತಮ್ಮದೇ ಕೊಡುಗೆಗಳನ್ನು ನೀಡಿದ್ದಾರೆ.
ಕೃಷಿ ಕೇಂದ್ರಿತ ಕೆಲಸ ಕಾರ್ಯಗಳಿಗೆ ಬೇಕಾಗುವ ಪರಿಕರಗಳನ್ನು ತಯಾರಿಸುವ ಕಾಯಕ ಯೋಗಿಗಳನ್ನು ಬಸವಣ್ಣನವರು ಆಯಗಾರರು ಎಂದು ಕರೆದಿದ್ದಾರೆ. ಆಯ ಎಂದರೆ ಕೃಷಿ, ಆಯಕಾರ ಅಥವಾ ಗಾರ ಎಂದರೆ ರೈತರ ಕೃಷಿ ಕೆಲಸಕ್ಕೆ ಕೈ ಜೋಡಿಸುವವರು. ಎಲ್ಲರೂ ಕಾಯಕ ತತ್ವದ ನೆರಳಿನಲ್ಲಿಯೇ ತಮ್ಮ ತಮ್ಮ ಕಾಯಕಗಳನ್ನು ಶ್ರದ್ಧೆಯಿಂದ ಮಾಡಿದರು. ಅದೇ ರೀತಿಯಾಗಿ ತಮ್ಮ ಕಾಯಕದ ಹಿನ್ನೆಲೆಯಲ್ಲಿ ಹಲವು ವಚನಗಳನ್ನು ರಚಿಸಿದರು. ಆಡುನುಡಿ, ಸಹಜ ಶೈಲಿ, ದೈನಂದಿನ ಬದುಕಿನ ಸಂಗತಿಗಳನ್ನು ಇಟ್ಟುಕೊಂಡು ಆಡಿದ ಮಾತುಗಳೇ ವಚನಗಳು. ವಚನಗಳು ಆತ್ಮ ಕಲ್ಯಾಣ ಮತ್ತು ಸಮಾಜ ಕಲ್ಯಾಣದ ತುಡಿತದ ತುರ್ತಾಗಿ ರೂಪು ತಳೆದ ಸಾಧನ ಸಲಕರಣೆಗಳು. ಅವುಗಳನ್ನು ಸ್ಥಳ, ಸ್ವರ, ನೆಲೆ, ಬೆಡಗು, ಬೆರಗು ಮುಂತಾಗಿ ಅವರವರ ಆದ್ಯತೆ ಆಸಕ್ತಿಗನುಗುಣವಾಗಿ ವರ್ಗೀಕರಿಸಿ ನೋಡುವ ಪರಿಪಾಠ ಬಹಳ ಹಿಂದಿನಿಂದ ನಡೆದುಕೊಂಡು ಬಂದಿದೆ. ಒಂದೊಂದು ದಾರಿಯಿಂದ ಹೊರಟರೆ ವಚನದ ಒಂದೊಂದು ಮಗ್ಗುಲನ್ನು ಮಾತ್ರ ಕಾಣಲು ಸಾಧ್ಯವಾಗುತ್ತದೆ ಎನ್ನುವುದು ಒಂದು ವಾಸ್ತವವೇ ಆಗಿದೆ. ಇಂತಹ ವಚನಗಳಲ್ಲಿ ಕೃಷಿ ಸಂಸ್ಕೃತಿಯ ಅಂಶಗಳು ಕಂಡುಬರುತ್ತವೆ. ಶರಣರ ವಚನಗಳಲ್ಲಿ ಕೃಷಿ ಕುರಿತಾದ ಸಂಗತಿಗಳು. ಬಸವಣ್ಣನವರ ಕಾಲದಲ್ಲಿ ಕೃಷಿ ಕಾಯಕವನ್ನೇ ಮಾಡುತ್ತಿದ್ದ ಕೆಲವು ವಚನಕಾರರಿದ್ದರು. ಅವರೆಂದರೆ ಒಕ್ಕಲಿಗ ಮುದ್ದಣ್ಣ, ಏಲೇಶ ಕೇತಯ್ಯ, ಇಳಿಹಾಳ ಬೊಮ್ಮಯ್ಯ. ಹಾಗೆಯೇ ಪಶುಸಂಗೋಪನೆಯನ್ನು ಕೃಷಿಯ ಭಾಗವೆಂದೇ ಪರಿಗಣಿಸಲಾಗಿರುವುದರಿಂದ ಪಶುಸಂಗೋಪನೆ ಮಾಡುತ್ತಿದ್ದ ಶರಣರೆಂದರೆ ತುರುಗಾಹಿ ರಾಮಣ್ಣ, ತೆಲುಗೇಶ ಮಸಣಯ್ಯ, ಗೋರಕ್ಷ ಮುಂತಾದವರು. ಇವರಷ್ಟೇ ಅಲ್ಲದೆ ಅನೇಕ ಶಿವಶರಣರು ಕೃಷಿಗೆ ಸಂಬಂಧಿಸಿದ ಇನ್ನಿತರ ಸಲಕರಣೆಗಳ ತಯಾರಿಕೆಯ ಕಾಯಕದಲ್ಲಿ ತೊಡಗಿಯೇ ಇದ್ದರು. ಆದರೆ ಎಲ್ಲರ ವಚನಗಳು ರಚಿಸಿಲ್ಲವಾಗಿದ್ದರಿಂದ ಅವರ ಬಗ್ಗೆ ಹೆಚ್ಚಿನ ಮಾಹಿತಿ ಲಭ್ಯವಾಗುವುದಿಲ್ಲ. ಮೊದಲನೇ ಅಂಶ, ಕಿಲಾರ ಭೀಮಣ್ಣನ ವಚನಗಳಲ್ಲಿ ಕೃಷಿ ಸಂಸ್ಕೃತಿ ವಿಚಾರಗಳು. ನಾನಾ ವರ್ಣದ ಗೋವುಗಳೆಲ್ಲವೂ ಕೂಡಿ ಒಂದೇ ಹೊಲದಲ್ಲಿ ಮೇದು ಆರು ಕೆರೆಯ ನೀರು ಕುಡಿದು ಒಂದೇ ದಾರಿಯಲ್ಲಿ ಬಂದು ಮೂರು ಕೊಟ್ಟಿಗೆಯ ಗೊತ್ತಿಂಗೊಳಾಗದಾವು ಬಿಟ್ಟು ಕರೆಯಲಾಗಿ ಗೋವಿಂಗೆ ಹಲವು ಹಾಲಿಗೆ ಏಕವರ್ಣ ಹಾಲ ತಂದು ಭಾಜನದಲ್ಲಿ ನೀಡಿ ಕಾಸುವಲ್ಲಿ ಚಟ್ಟಿ ಹತ್ತದೆ ಹಸುಕು ನಾರದೆ ಕೌರು ಹೇಳದೆ ನೀರ ರಸ ತಪ್ಪಿ ಮಧುರ ರಸ ತುಂಬಿ ಕಾಸಿ ಉಣಬಲ್ಲಡೆ ಆತನೇ ಭೋಗಿ. ಆತ ನಿರತ ಶಯನಾಭುವ ಶುದ್ಧಾತ್ಮನು, ಕಾಲಕರ್ಮ ವಿರಹಿತ ತ್ರಿಪುರಾಂತಕ ಲಿಂಗ ತಾನೇ. ಕಿಲಾರ ಭೀಮಣ್ಣನವರ ಹಸುಗಳನ್ನು ಕಾಯ್ದುಕೊಂಡು ಹೊಲದಲ್ಲಿ ಕೃಷಿ ಮಾಡುತ್ತಿದ್ದರು ಎಂಬ ಸಂಗತಿಯನ್ನು ಈ ವಚನದಿಂದ ತಿಳಿಯಬಹುದು. ಅವರ ಅಂಕಿತ ನಾಮ ಕಾಲಕರ್ಮ ವಿರಹಿತ ತ್ರಿಪುರಾಂತಕಲಿಂಗ ಎಂಬುದು. ಬೇರೆ ಬೇರೆ ಬಣ್ಣದ ಗೋವುಗಳಿದ್ದರೂ ಅವೆಲ್ಲ ಒಂದೇ ಹೊಲದಲ್ಲಿ ಮೇಯ್ದು, ಒಂದೇ ಕೆರೆಯ ನೀರನ್ನು ಕುಡಿದು, ಒಂದೇ ದಾರಿಯಲ್ಲಿ ಮನೆಗೆ ಬಂದು ಅವುಗಳ ವಯಸ್ಸಿಗನುಗುಣವಾಗಿ ಮೂರು ಕೊಟ್ಟಿಗೆಗಳಲ್ಲಿ ಆಶ್ರಯ ಪಡೆದರೂ ಹೈನು ಹಸುಗಳ ಹಾಲು ಕರೆದಾಗ ಎಲ್ಲ ಹಾಲು ಬಿಳಿಯ ಬಣ್ಣದ್ದೇ ಎಂಬ ಸಂಗತಿ ತಿಳಿದು ಬರುತ್ತದೆ. ಅಂದರೆ ಇಲ್ಲಿ ಪಶುಗಳಲ್ಲಿ ಎಷ್ಟು ಸಾಮ್ಯತೆ ಇದೆ, ಎಷ್ಟು ಐಕ್ಯತೆ ಇದೆ ಎಂಬ ಅಂಶವನ್ನು ಅವರು ಉಲ್ಲೇಖಿಸುತ್ತಾರೆ. ಹಾಗೆಯೇ ಮುಂದುವರೆದು ಹಾಲನ್ನು ಕಾಯಿಸಿದಾಗ ಅದಕ್ಕೆ ಚಟ್ಟ ಹತ್ತಲಿಲ್ಲ ಮತ್ತು ಕೆಟ್ಟ ವಾಸನೆ ಬರದೆ ಮಧುರ ರಸ ತುಂಬಿದ ಅದನ್ನು ಉಣ್ಣುವವನೇ ಭೋಗಿ, ಶುದ್ಧಾತ್ಮನು ಎಂದು ಈ ವಚನದಲ್ಲಿ ಹೇಳಲಾಗಿದೆ. ಈ ವಚನವನ್ನು ಮನುಷ್ಯರು ಹೀಗೆ ಅನ್ವಯಿಸಿಕೊಳ್ಳಬಹುದಾಗಿದೆ. ಮಾನವ ನೋಡಲು ಅನೇಕ ಬಣ್ಣ ಲಕ್ಷಣಗಳನ್ನು ಹೊಂದಿದ್ದರೂ ಅವರಲ್ಲಿರುವ ಆತ್ಮ ಮಾತ್ರ ಒಂದೇ ಬಣ್ಣದ್ದಾಗಿದೆ. ಮನುಷ್ಯ ಸೃಷ್ಟಿಸಿಕೊಂಡಿರುವ ಭೇದ ಭಾವಗಳು, ಮೇಲು ಕೀಳು ತಾರತಮ್ಯ ಭಾವ ಎಲ್ಲವೂ ಅಸಹಜವಾದದ್ದು. ಪ್ರಕೃತಿ ತನ್ನದೇ ಆದ ರೀತಿಯಲ್ಲಿ ಸಹಜ ಅಭೇದವನ್ನು ಸೃಷ್ಟಿಸಿದೆ. ಅದು ಸಕಲ ಜೀವಾತ್ಮಗಳಿಗೆ ಒಂದೇ ನಿಯಮವನ್ನು ಮಾಡಿಟ್ಟಿದೆ. ಭೂಮಿಯ ಮೇಲಿನ ಎಲ್ಲ ಮನುಷ್ಯರೂ ಸೇರಿದಂತೆ ಎಲ್ಲ ಜೀವಿಗಳು ಈ ನಿಯಮವನ್ನು ಪಾಲಿಸಬೇಕಾಗುತ್ತದೆ. ಅಂತಹ ಸುಂದರ ಸುಲಲಿತ ಹಾಲಿನಂತಹ ಬದುಕನ್ನು ಪಾತ್ರೆಯಲ್ಲಿ ಸರಿಯಾದ ರೀತಿಯಲ್ಲಿ ಕಾಯಿಸಿ ಕುಡಿದವನೇ ನಿಜವಾದ ಭೋಗಿ. ಅವನಿಗೆ ಬದುಕನ್ನು ಹೇಗೆ ಅನುಭವಿಸಬೇಕೆಂಬುದು ಗೊತ್ತಿರುತ್ತದೆ. ಇದು ಅತಿಶಯವಿಲ್ಲದ ಶುದ್ಧ ಮನಸ್ಸಿನ ಭಕ್ತಿ. ಸಾವು, ನೋವು, ಸುಖ, ದುಃಖಗಳೆಂಬ ಪ್ರಾಪಂಚಿಕ ಬದುಕಿನ ಗೋಜಲುಗಳಿಂದ ಮುಕ್ತನಾದ ತ್ರಿಪುರಾಂತಕನೇ ಆತನಾಗಿದ್ದಾನೆ. ಅವನನ್ನು ನಂಬಿ ಕಾಯಕ ಮಾಡುವುದೇ ಶುದ್ಧಾತ್ಮದ ಲಕ್ಷಣವಾಗಿದೆ.
ಕಿಲಾರ ಭೀಮಣ್ಣನ ಮತ್ತೊಂದು ವಚನದಲ್ಲಿ ಇಮ್ಮನ ಹತ್ತಿಯ ಕಾಳ ಸುರಿದು ಪಶು ಮೇಯುತ್ತಿರಲಾಗಿ ಒಮ್ಮನವ ಮೇದು ಇಮ್ಮನ ಉಳಿಯಿತು. ಆದ ಅಸಮ್ಮಾನದಲ್ಲಿ ಕೆರೆಯ ಹೋಗಲಿಕ್ಕೆ ಅಂಡೆಯಲ್ಲಿ ಐಗುಳವ ಕರೆದು ಕಂದಲಲ್ಲಿ ಸುರಿಯಲಾಗಿ ಮೂಗುಳವಾಯಿತು. ಆ ಮೂಗುಳವ ಒಲೆಯ ದಸೆಯಲ್ಲಿರಿಸಲಿಕ್ಕೆ ಕಾಸುವುದಕ್ಕೆ ಮುನ್ನವೇ ನಾಶವಾಯಿತು. ಇಂತಿ ಈಶ್ವರ ವಿಶ್ವಾಸದಲ್ಲಿ ಆತ್ಮ ನಿಶ್ಚಯಿಸಲಾಗಿ ಕಾಲಕರ್ಮ ವಿರಹಿತ ತ್ರಿಪುರಾಂತಕ ಲಿಂಗದೊಳಗಾದವನ ಇರವು. ಭೀಮಣ್ಣನ ಈ ವಚನದಲ್ಲಿ ಒಮ್ಮನವಾದರೆ ನುಡಿಯುವನು, ಇಮ್ಮನವಾದರೆ ನುಡಿಯನು ಎಂದು ಹೇಳುತ್ತಾನೆ. ಜೀವ ಮತ್ತು ಶಿವನ ಸಂಯೋಗಕ್ಕೆ ದನಿಯಾಗುತ್ತಿದ್ದಾನೆ. ಅದನ್ನು ಸಾಧಿಸಬೇಕಾದ ಮಾರ್ಗೋಪಾಯಗಳನ್ನು ತನ್ನ ವೃತ್ತಿಯ ಪರಿಭಾಷೆಯಲ್ಲಿ ಹೇಳುತ್ತಾನೆ. ಈ ಲೌಕಿಕದ ಬದುಕು ಹಂಡೆಯಲ್ಲಿರುವ ಹಾಲಿನ ರೂಪದಲ್ಲಿದ್ದು, ಒಂದೇ ಭಾವ, ಒಂದೇ ಮನಸ್ಸು, ಒಂದೇ ಭಕ್ತಿ ಇದ್ದಾಗ ಮಾತ್ರ ಉನ್ನತಿ ಸಾಧಿಸಲು ಸಾಧ್ಯವಾಗುತ್ತದೆ. ಎರಡು ಮನಗಳಿಂದ ಮಾಡ ಹೊರಟರೆ ಕಾಸುವುದಕ್ಕೂ ಮುನ್ನವೇ ಹಂಡೆಯಲ್ಲಿರುವ ಹಾಲು ನಾಶವಾದಂತೆ ನಾವು ಕೈಗೊಳ್ಳುವ ಚಟುವಟಿಕೆಗಳು ಅಪೂರ್ಣವಾಗುತ್ತವೆ ಎಂದು ಇಲ್ಲಿ ವಚನಕಾರನು ಹೇಳುತ್ತಾನೆ. ಹಲವು ಗಿರಿಗಳ ತಪ್ಪಲಲ್ಲಿ ಮಲೆಯ ಮಂದಿರಗಳಲ್ಲಿ ಬಳಬಳನೆ ಮೇದು ಮತ್ತೆ ತಮ್ಮ ನೆಲ ಹೊಲಕ್ಕೆ ತಪ್ಪದೆ ಬಪ್ಪವು ನೋಡ. ಆ ಪಶುವಿಂಗೆ ಕಟ್ಟು ಗೊತ್ತಿಲ್ಲ, ಕಾವ ಕಟ್ಟಿಗೆ ಒಳಗಿಲ್ಲ. ತಮ್ಮ ಠಾವಿಂಗೆ ಬಂದು ಹಾಲು ಕೊಟ್ಟು ಮತ್ತೆ ತಮ್ಮ ನೆಲೆಯ ಠಾವಿಗೆ ಹೋದ ಮತ್ತೆ ಕಾವಲು ತಪ್ಪಿಲ್ಲ. ಕಾಲ ಕರ್ಮ ವಿರಹಿತ ತ್ರಿಪುರಾಂತಕ ಲಿಂಗದೊಳಗಾದವಂಗೆ. ಇಲ್ಲಿ ಕಿಲಾರ ಭೀಮಣ್ಣನು ವೃತ್ತಿ ಸಂಗತಿಯೊಳಗೆ ದೈವತ್ವವನ್ನು ಸೇರಿಸಿದ್ದಾನೆ. ಬೇರೆ ಬೇರೆ ಬಣ್ಣದ ಗೋವುಗಳು ಸೇರಿ ಹಲವು ಗಿರಿತಪ್ಪಲುಗಳಲ್ಲಿ ಮೇಯ್ದು ಮತ್ತೆ ತಪ್ಪದೇ ತಮ್ಮ ಹೊಲಕ್ಕೆ ಬಂದು ಮೇಯ್ದು ಒಡೆಯನಿಗೆ ಹಾಲು ಕುಡಿಯುತ್ತವೆ. ಇಲ್ಲಿ ವಿವಿಧ ಬಣ್ಣದ ಹಸುಗಳಿದ್ದರೂ ಅವುಗಳಲ್ಲಿರುವ ಒಗ್ಗಟ್ಟನ್ನು ವಚನಕಾರನು ಹೇಳುತ್ತಾನೆ. ಮುಂದಿನ ಅಂಶ ಒಕ್ಕಲಿಗ ಮುದ್ದಣ್ಣನ ವಚನಗಳಲ್ಲಿ ಕೃಷಿ ಸಂಸ್ಕೃತಿ. ಒಂದು ಹೊಲದಲ್ಲಿ ಒಕ್ಕಲಿಗ ಮುದ್ದಣ್ಣನೆಂಬುವನು ಎರಡು ಎತ್ತುಗಳನ್ನು ಹೂಡಿ ವ್ಯವಸಾಯ ಮಾಡುತ್ತಿರುತ್ತಾನೆ. ಅದೇ ಮಾರ್ಗದಲ್ಲಿ ಬಸವಣ್ಣನವರು ಮತ್ತು ಅವರ ಬೆಂಬಲಿಗರು ನಡೆದು ಹೋಗುತ್ತಿರುತ್ತಾರೆ. ಆಗ ಬಸವಣ್ಣನವರು ಇವನ ಹೊಲದಲ್ಲಿ ಬರುತ್ತಾರೆ. ಆಗ ಎತ್ತುಗಳನ್ನು ಕಟ್ಟಿಹಾಕಿದ ಮುದ್ದಣ್ಣ ಬಸವಣ್ಣನವರಲ್ಲಿ ಹೀಗೆ ಅರಿಕೆ ಮಾಡಿಕೊಳ್ಳುತ್ತಾನೆ.
ನಾನು ರೈತ, ಉಳುಮೆ ಮಾಡಬೇಕು, ಎತ್ತುಗಳು ಬಿಸಿಲಲ್ಲಿ ನಿಂತಿವೆ, ನೀವು ಕೆಲವು ಸಾಲುಗಳಲ್ಲಿ ನನಗೆ ಧರ್ಮದ ಸಾರ ತಿಳಿಸಿ ಎಂದು ಬೇಡಿಕೊಳ್ಳುತ್ತಾನೆ. ಆಗ ಬಸವಣ್ಣನವರು, ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿ ಎಂದು ಹೇಳುತ್ತಾರೆ. ನಿಜವಾಗಿಯೂ ಧರ್ಮ ಇಷ್ಟೊಂದು ಸುಲಭವೇ ಎಂದುಕೊಂಡನು ಆತ. ನಂತರದ ದಿನಗಳಲ್ಲಿ ಎತ್ತುಗಳಿಗೆ ಬಾರುಕೋಲಿನಿಂದ ಹೊಡೆಯದೆ ಅವುಗಳನ್ನು ಪ್ರೀತಿಯಿಂದ ನೋಡಿಕೊಂಡನು. ಈ ಒಕ್ಕಲಿಗ ಭೀಮಣ್ಣನು ಕೂಡ ಹಲವು ವಚನಗಳನ್ನು ರಚಿಸುತ್ತಾನೆ. ಕಾಮ ಭೀಮ ಜೀವನದ ಜೀವಧನದೊಡೆಯ ಎಂಬ ಅಂಕಿತದಲ್ಲಿ ಈ ವಚನಗಳು ಕೊನೆಗೊಳ್ಳುತ್ತವೆ. ಎಲ್ಲ ವಚನಗಳಲ್ಲೂ ಕೃಷಿ ಸಂಸ್ಕೃತಿ ಕಂಡುಬರುತ್ತದೆ. ನೀ ಕೊಟ್ಟ ಭೂಮಿಗೆ ಮುಂದೆ ಕರಲು ಹಿಂದೆ ಇಗ್ಗರಲು ಅಲ್ಲಿಂದ ಆಚೆ ಮಧ್ಯೆ ಭೂಮಿ, ಮೂರು ನೆಲದ ಭೂಮಿಯ ಆರೈದು ಬೆಳೆದೆಹೆನೆಂದಡೆ ಇದಾರ ವಶವೂ ಅಲ್ಲ, ಕಾಮ ಭೀಮ ಜೀವಧನದೊಡೆಯ ನೀನೇ ಬಲ್ಲೆ. ದೇವರು ಕೊಟ್ಟ ಭೂಮಿ ಹೇಗಿದ್ದರೂ ಬೆಳೆಯನ್ನು ಬೆಳೆದಾಗ ಅದರ ಫಲವೆಲ್ಲ ಒಡೆಯ ದೇವನಿಗೆ ಸಲ್ಲುವುದು, ಅದು ಯಾರ ವಶವೂ ಆಗುವುದಿಲ್ಲ. ಹೀಗೆ ಈ ವಚನದಲ್ಲಿ ತಿಳಿಸಲಾಗಿದೆ. ಅಂಗವೇ ಭೂಮಿಯಾಗಿ ಲಿಂಗವೇ ಬೆಳೆಯಾಗಿ ವಿಶ್ವಾಸವೆಂಬ ಭತ್ತ ಒಲಿದು ಉಂಡು ಸುಖಿಯಾಗಿರಬೇಕೆಂದ ಕಾಮಭೀಮ ಜೀವನ ಧನದೊಡೆಯ. ಈ ವಚನದಲ್ಲಿ ಈ ಭೂಮಿಯನ್ನೇ ದೇಹ ಮಾಡಿಕೊಂಡು ದೇವನನ್ನು ಪೂಜಿಸುತ್ತಾ ಬೆಳೆ ಬೆಳೆದು ದೈವ ಪೂಜೆಯಲ್ಲಿ ಬೆಳೆದದ್ದನ್ನು ಉಂಡು ನಿತ್ಯವೂ ಸುಖಿಯಾಗಿರಬೇಕೆಂಬುದನ್ನು ಈ ವಚನದಲ್ಲಿ ಹೇಳುತ್ತಾನೆ. ಅಂಗಭೂಮಿ ಲಿಂಗ ಬೆಳೆ, ಇಲ್ಲಿ ಐಹಿಕ ಸುಖಪ್ರಜ್ಞೆಯ ಜೊತೆಗೆ ಅಲೌಕಿಕ ಭಾವವನ್ನು ವಚನಕಾರನು ತುಂಬುತ್ತಾನೆ. ವೇದಶಾಸ್ತ್ರವನ್ನೋದುವುದಕ್ಕೆ ಹಾರವನಲ್ಲ, ಇರಿದು ಮೆರೆಯುವುದಕ್ಕೆ ಕ್ಷತ್ರಿಯನಲ್ಲ, ವ್ಯವಹರಿಸುವುದಕ್ಕೆ ವೈಶ್ಯನಲ್ಲ, ಉಳುವ ಒಕ್ಕಲ ಮಗನ ತಪ್ಪ ನೋಡದೆ ಒಪ್ಪುಗೊಳ್ಳಯ್ಯ, ಕಾಮ ಭೀಮ ಜೀವಧನದೊಡೆಯ ನೀನೇ ಬಲ್ಲೆ. ಈ ವಚನದಲ್ಲಿ ವೇದಶಾಸ್ತ್ರವನ್ನೋದಲು ಬ್ರಾಹ್ಮಣನಲ್ಲ, ಅದೇ ರೀತಿಯಾಗಿ ಯುದ್ಧ ಮಾಡಲು ಕ್ಷತ್ರಿಯನಲ್ಲ, ವ್ಯವಹಾರ ಮಾಡಲು ವೈಶ್ಯನಲ್ಲ, ನಾನು ಉಳುವ ರೈತ ಮಾತ್ರವಯ್ಯ, ನನ್ನ ತಪ್ಪು ಒಪ್ಪುಗಳು ನಿನಗೇ ಗೊತ್ತಯ್ಯ ಎಂದು ಹೇಳುತ್ತಾನೆ. ಮುದ್ದಣನ ಈ ಕೆಳಗಿನ ವಚನದಲ್ಲಿ ಕೃಷಿ ಕಾಯಕದಲ್ಲಿ ಶರಣರು ಇಟ್ಟ ಭಕ್ತಿ, ಕೃಷಿಯಲ್ಲಿ ಬೆಳೆಯುವ ಧಾನ್ಯಗಳ ಬಗೆ, ತೆರಿಗೆ ಕಟ್ಟುವ ಕುರಿತು ಹಾಗೂ ದಾಸೋಹದ ಕುರಿತು ಹೀಗೆ ಹೇಳುತ್ತಾನೆ. ಮೂರಡಿ ಮಣ್ಣಿಗೆ ಆರು ಹೊನ್ನ ತೆತ್ತು ಮೀರಿ ಹದಿಕೆಯ ಬೇಡನೆಂದು ಗ್ರಾಮದವರ ಮುಂದಿಟ್ಟು ಮೀರಲಿಲ್ಲ ಎಂದು ಪಟ್ಟಿಯ ಕೊಟ್ಟು ಮತ್ತೂರುಗೂಡಿ ಹದಿಕೆಯ ಬೇಡಿದಡೆ ನಾ ಕೊಡಲಿಲ್ಲ. ನೀ ಕೊಟ್ಟ ಪಟ್ಟೆ ನಮ್ಮ ನಟ್ಟ ನಡು ಮನೆಯ ಐದು ಕಾಲ ನೆಲಹಿನಲ್ಲಿ ಕಟ್ಟಿಯದೇಕೋ. ಹೀಗೆ ವಚನ ಮುಂದುವರಿಯುತ್ತಾ ಸಾಗುತ್ತದೆ. ಮುಂದಿನ ಅಂಶ ಮೆರೆಮಿಂಡದೇವ ವಚನಗಳಲ್ಲಿ ಕೃಷಿ ಸಂಸ್ಕೃತಿ. ಮೆರೆಮಿಂಡದೇವ ಎಂಬ ವಚನಕಾರನು ಕಾಯಕ ತತ್ವವನ್ನು ಹೀಗೆ ಪ್ರತಿಪಾದಿಸುತ್ತಾನೆ. ಹಸಿಯಾಗಲಿ ಕೃಷಿಯಾಗಲಿ ವಾಚಿಕ ವಾಣಿಜ್ಯ ಮಸಿಯಾಗಲಿ ಮಾಡುವಲ್ಲಿ ಹುಡಿಯಿಲ್ಲದಿರಬೇಕು. ಅದು ಅಸಮಾಕ್ಷನ ಬರುವು ಪಶುಪತಿಯ ಇರವು ಐಘಟ ದೂರ ರಾಮೇಶ್ವರ ಲಿಂಗ ತಾನೇ. ಅಂದರೆ ಯಾವ ಕಾಯಕ ಮಾಡಿದರೂ ಅದರಲ್ಲಿ ಸತ್ಯತೆ ಶುದ್ಧತೆ ಇರಬೇಕು ಎಂದು ಸತ್ಯ ನಿಷ್ಠೆ ಕಾಯಕಕ್ಕೆ ಒತ್ತು ಕೊಡುತ್ತಾರೆ ಶರಣರು. ಪಂಡಿತರು ವಿತಂಡವಾದದಲ್ಲಿ ಸಮಯ ವ್ಯರ್ಥ ಮಾಡುವ ಬದಲು ದುಡಿದು ಸಂಪಾದಿಸಿ ಸಾರ್ಥಕ ಜೀವನ ನಡೆಸುವುದರ ಮಹತ್ವವನ್ನು ತಿಳಿಸಿದ್ದಾರೆ. ಮುಂದಿನ ಅಂಶ ನುಲಿಯ ಚಂದಯ್ಯನ ವಚನಗಳಲ್ಲಿ ಕೃಷಿ ಸಂಸ್ಕೃತಿ. ಬಸವಣ್ಣನವರ ಸಮಕಾಲೀನರಾದ ನುಲಿಯ ಚಂದಯ್ಯನವರು ಕೊರವ ಸಮಾಜಕ್ಕೆ ಸೇರಿದವರಾಗಿದ್ದು ಹಗ್ಗ ಹೊಸೆಯುವ ಕಾಯಕ ಮಾಡುತ್ತಿದ್ದರು. ಹಗ್ಗವನ್ನು ಪುಂಡಿ ಕಟ್ಟಿಗೆ, ಗಾದಾಳೆ, ಮೆದೆ ಹುಲ್ಲು ಮತ್ತಿತರ ನಾರಿನಿಂದ ತಯಾರಿಸುತ್ತಾರೆ. ಕೃಷಿಗೆ ಬೇಕಾದ ಪರಿಕರಗಳಲ್ಲಿ ಹಗ್ಗವೂ ಕೂಡ ಒಂದು. ಅದರ ಕುರಿತಾದ ಚಂದಯ್ಯನ ಒಂದು ವಚನ ಹೀಗಿದೆ. ಸಂಸಾರವೆಂಬ ಸಾಗರದ ಮಧ್ಯದೊಳಗೆ ಬೆಳಕ ಹೊಡಕೆಯ ಹುಲ್ಲು ಕೊಯ್ದು ಮತ್ತಮ ಕಣ್ಣ ತೆಗೆದು ಕಣ್ಣಿಯ ಮಾಡಿ ಇಹಪರನೆಂಬ ಉಭಯದ ಗಂಟನಿಕ್ಕಿ ತುದಿಯಲ್ಲಿ ಮಾಟಕೂಟವೆಂಬ ಮನದ ಕುಣಿಕೆಯಲ್ಲಿ ಕಾಯಕವಾಯಿತು ಇದು ಕಾರಣ ಚಂದೇಶ್ವರ ಲಿಂಗವೆಂಬ ಭಾವವೆನಗಿಲ್ಲ. ಮುಂದಿನ ಅಂಶ ಕುಂಬಾರ ಗುಂಡಯ್ಯ ಮತ್ತು ಕೇತಲಾದೇವಿ ವೃತ್ತಿ ವಚನ ಸಂಸ್ಕೃತಿ. ಬೀದರ್ ಜಿಲ್ಲೆಯಲ್ಲಿ ಬಸವಣ್ಣನವರ ಸಮಕಾಲೀನರಾಗಿ ಜೀವಿಸಿದ್ದ ಗುಂಡಯ್ಯನು ಮಣ್ಣಿನ ಮಡಕೆಯನ್ನು ಮಾಡಿ ಜೀವನ ಸಾಗಿಸುತ್ತಿದ್ದನು. ತನ್ನ ವೃತ್ತಿಯನ್ನು ಅತ್ಯಂತ ಕುಶಲತೆಯಿಂದ ಮಾಡುತ್ತಿದ್ದನು. ಈತನ ಮೆಚ್ಚಿನ ಮಡದಿ ಕೇತಲಾದೇವಿ. ಇವಳು ಗಂಡನ ಕಾರ್ಯಕ್ಕೆ ಜತಿಯಾಗಿದ್ದಳು. ಇವಳು ಕುಂಬೇಶ್ವರ ಎಂಬ ಅಂಕಿತನಾಮದಿಂದ ವಚನಗಳನ್ನು ರಚಿಸಿದ್ದಾಳೆ. ಗುಂಡಯ್ಯನ ಕಾಯಕದ ಕುರಿತಾಗಿ ತಿಳಿದಿದ್ದ ಹರಿಹರ ಕವಿ ತಮ್ಮ ರಗಳೆಯಲ್ಲಿ ಈ ರೀತಿ ಹೇಳುತ್ತಾರೆ.
ಅನುಭಾವ ಆವಿಗೆಗೆ ಕನಲೆಂಬ ಕಿಚ್ಚಿಟ್ಟು ತಣಿವಂತೆ ಸುಡಲು ಶಿವಭಕ್ತಿ ಮಡಿಕೆಗಳ ದಣು ಆರಿ ಹೋಯ್ತು ಕಾಯಕದ ಹರುಷದಲ್ಲಿ ಗಡಿಗೆಗಳ ಶರಣರಿಗೆ ಮಾರುತ್ತಲೇ ಸರಸದಲ್ಲಿ ಇದ್ದ ಸತಿಯೊಡನೆ ಗುಂಡಯ್ಯ ಸರಿಯಾರು ಶಿವನೇ ಶರಣರಿಗೆ. ಇಲ್ಲಿ ಕುಂಬಾರನ ಮಡಿಕೆ ಮಾಡುವ ಕಾಯಕದ ಮಹತ್ವವನ್ನು ಹೇಳಲಾಗಿದೆ. ತನುಮನವನ್ನು ಶಿವನಿಗೆ ಅರ್ಪಿಸಿ ಮಡಿಕೆಗಳನ್ನು ಮಾಡಿ ಹರುಷದಲ್ಲಿ ಶರಣರಿಗೆ ಮಾರುತ್ತ ಸತಿಯೊಡನೆ ಸಂತಸದಿಂದ ಇದ್ದ ಗುಂಡಯ್ಯನಿಗೆ ಸರಿಯಾರು ಎಂದು ಕೇಳುತ್ತಾನೆ ಹರಿಹರ. ಹದ ಮಣ್ಣಲ್ಲದೆ ಮಡಿಕೆಯಾಗದು, ವ್ರತಹೀನನ ಬೆರೆಯಲಾಗದು, ಬೆರೆದಡೆ ನರಕ ತಪ್ಪದು, ನಾನೊಲ್ಲೆ ಬಲ್ಲೆನಾಗಿ ಕುಂಭೇಶ್ವರ. ಕೇತಲಾದೇವಿ ರಚಿಸಿದ ಈ ವಚನದಲ್ಲಿ ಮಣ್ಣು ಹದವಾಗಿ ಇಲ್ಲದಿದ್ದರೆ ಮಡಿಕೆಯಾಗದು, ವ್ರತದಂತೆ ಕಾಯಕವನ್ನು ಮಾಡದಿರುವ ನೇಮನಿಷ್ಠೆ ಇಲ್ಲದ ವ್ಯಕ್ತಿಯೊಂದಿಗೆ ಜೀವನ ನಡೆಸಲಾಗದು, ಹಾಗೆ ನಡೆಸಿದ್ದಾದರೆ ನರಕದಂತಹ ಜೀವನ ಅದಾಗುತ್ತದೆ. ಆದ್ದರಿಂದ ಅಂತಹ ಜೀವನ ತನಗೆ ಬೇಡ ಎಂಬ ಅರ್ಥದಲ್ಲಿ ಹೇಳುತ್ತಾನೆ. ಹೀಗೆ ಕುಂಬಾರಿಕೆ ಕೂಡ ಕೃಷಿಯಲ್ಲಿ ಸಹಾಯಕವಾಗುವಂಥ ಒಂದು ವೃತ್ತಿಯಾಗಿತ್ತು. ಇನ್ನು ಮುಂದಿನ ಅಂಶ ಮೇದಾರ ಕೇತಯ್ಯನ ವಚನ. ಒಂದು ಬಿದಿರಿಂಗೆ ಕವೆ ಮೂರು, ಆ ಕವೆಯ ಒಳಗೆ ಲಕ್ಕ ಶಿಬಿರು, ಮೂರು ಕವೆಯ ಕೊಚ್ಚಿಸಿ ಬಿಲ್ಲ ಸಿಕ್ಕ ಬಿಡಿಸಿ ಸೀಳಿದ ಬಿದಿರ ಹೊರೆ ಹೊರೆಯಲ್ಲೆನೆಯದೆ ತೊಟ್ಟಿಲ ಸಂದ ಕಾಣದಂತೆ ನಾಲ್ಕು ಕಾಲ ನಿಕ್ಕಿ ಅಂದವಾದ ತೊಟ್ಟಿಲ ದಂಡೆಯ ನಿಕ್ಕಿ ಕಟ್ಟುವುದಕ್ಕೆ ಶ್ರುತ ದೃಷ್ಟವೆಂಬೆರಡು ದಾರದಲ್ಲಿ ತೊಟ್ಟಿಲ ಕಟ್ಟಿ ಗವರೇಶ್ವರ ಲಿಂಗಕ್ಕೆ ಹುಟ್ಟುಗೆಟ್ಟು ಹೋಗೋ ಎಂದು ಜೋಗುಳವಾಡಿದೆ. ಈ ವಚನದಲ್ಲಿ ಮೇದಾರ ಕೇತಯ್ಯನು ಬಿದಿರಿನಿಂದ ಸಿದ್ಧಪಡಿಸಿದ ಸಲಕರಣೆಗಳನ್ನೆಲ್ಲ ವಿವರಿಸಿ ಕೊನೆಗೆ ಅದಕ್ಕೆ ಆಧ್ಯಾತ್ಮದ ಆಯಾಮ ನೀಡಿದ್ದಾನೆ. ಕವೆ ಎಂದರೆ ಕವಲು. ಬಿದಿರನ್ನು ಮೂರು ಕವಲುಗಳನ್ನಾಗಿ ಮಾಡಿ ಅದರಲ್ಲಿ ಸಿಬಿರಿನ ಮೂರು ಕವಲುಗಳನ್ನು ಸೇರಿಸಿ ಬಿದಿರಿನ ತೊಟ್ಟಿಲನ್ನು ಮಾಡುವ ಕುರಿತು ಹೇಳಿದ್ದಾನೆ. ಮೇದಾರಿಕೆ ಕಾಯಕದ ಬಗ್ಗೆ ಈ ವಚನದಲ್ಲಿ ವಿವರಿಸಲಾಗಿದೆ. ಮುಂದಿನ ಅಂಶ ಬಾಚಿ ಕಾಯಕದ ಬಸವಣ್ಣ. ಬಡಿಗೆತನ ಪ್ರಮುಖ ಕೌಶಲ್ಯ ವೃತ್ತಿಯಾಗಿತ್ತು. ಕೃಷಿಗೆ ಬೇಕಾದ ಪ್ರಮುಖ ಸಾಮಗ್ರಿಗಳಾದ ಕುಂಟಿ, ನೇಗಿಲು, ಬುಕ್ಕ, ಚಕ್ಕಡಿ ಮೊದಲಾದವುಗಳನ್ನು ತಯಾರಿಸುತ್ತಿದ್ದವರು. ಅಂಥವರಲ್ಲಿ ಒಬ್ಬನು ಬಾಚಿ ಕಾಯಕದ ಬಸವಣ್ಣ.
ಆರು ದರ್ಶನವೆಲ್ಲ ಎನ್ನ ಬಾಚಿಯ ಕಲೆ, ಮಿಕ್ಕಾದ ಮೀರಿದ ಅವಧೂತರುಗಳೆಲ್ಲ ಎನ್ನ ಉಳಿಯೊಳಗಣ ಉಡುಪು, ಇಂತಿವ ಮೀರಿ ವೇಧಿಸಿ ಭೇದಿಸಿಹೆನೆಂಬವರೆಲ್ಲ ಎನ್ನ ಕೊಡತಿಯಡಿಯಲ್ಲಿ ಬಡೆಯಿಸಿಕೊಂಡೆಂಬ ಬಡಿಯೋರಿಗಳು. ಇನ್ನು ಮುಂದಿನ ಅಂಶ ಆಯ್ದಕ್ಕಿ ಲಕ್ಕಮ್ಮನ ವಚನಗಳು. ಆಯ್ದಕ್ಕಿ ಲಕ್ಕಮ್ಮ ಮತ್ತು ಅವಳ ಪತಿ ಮಾರಯ್ಯ ಇಬ್ಬರೂ ಕೂಡ ಅಕ್ಕಿಯನ್ನು ಆಯ್ದು ತಂದು ಜೀವನ ಮಾಡುವಂಥವರಾಗಿದ್ದರು. ಒಂದು ದಿನ ಲಕ್ಕಮ್ಮ ಹಾಗೂ ಮಾರಯ್ಯನವರು ಅನುಭವದ ಮಂಟಪದ ಚಿಂತನೆಗಳಲ್ಲಿ ಮಗ್ನರಾಗಿದ್ದಾಗ ತನ್ನ ಪತಿಗೆ ಅಂದಿನ ಕಾಯಕವನ್ನು ನೆನಪಿಸಲು ಹೇಳಿದ ವಚನ ಹೀಗಿದೆ. ಕಾಯಕ ನಿಂದಿತ್ತು ಹೋಗಯ್ಯ ಎನ್ನಾಳ್ದನೆ, ಭಾವಶುದ್ಧವಾಗಿ ಮಹಾಶರಣರ ತಿಪ್ಪೆಯ ತಪ್ಪಲ ಅಕ್ಕಿಯ ತಂದು ನಿಶ್ಚಯಿಸಿ ಮಾಡಬೇಕು. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಬೇಗ ಹೋಗು ಮಾರಯ್ಯ. ಮುಂದಿನ ಅಂಶ ಜೇಡರ ದಾಸಿಮಯ್ಯನ ವಚನ. ಉಂಕೆಯ ನಿಗುಚಿ ಸರಿಗೆಯ ಸಮಗೊಳಿಸಿ ಸಮಗಾಲ ನಿಕ್ಕಿ ಅಣಿಮೇಳ ಮುಟ್ಟದೆ ಹಿಡಿದ ಲಾಳಿಯ ಮುಳ್ಳು ಕಂಡಿಕೆಯ ನುಂಗಿತ್ತು ಆ ಸೀರೆಯ ನೇದವ ನಾನೋ ನೀನೋ ರಾಮನಾಥ. ಈ ವಚನದಲ್ಲಿ ಜೇಡರ ದಾಸಿಮಯ್ಯನು ವೃತ್ತಿ ಪ್ರತಿಮೆಯ ಮೂಲಕ ನೇಯ್ಗೆಯ ಮಹತ್ವವನ್ನು ಹೇಳಿದ್ದಾನೆ. ನೂಲಿನ ಹಾಸಿಗೆಯನ್ನು ಉಂಕೆ ಎಂದು ಕರೆಯುತ್ತಾರೆ. ಇಂತಹ ನೂಲಿನ ಹಾಸನ್ನು ಅಗಲ ಮಾಡಿ ಹರಡಿ ದಾರವನ್ನು ಸರಿ ಮಾಡಿ ಸೀರೆಯನ್ನು ಸಿದ್ಧಪಡಿಸುವ ವಿಧಾನವನ್ನು ಹೇಳುತ್ತಲೇ ಸೀರೆ ನೇದವನ ಮಹತ್ವವನ್ನು ಹೇಳಲಾಗಿದೆ. ಒಟ್ಟಾರೆಯಾಗಿ ಕೃಷಿ ಸಂಸ್ಕೃತಿಯಲ್ಲಿ ಅಡಗಿರುವಂಥ ಪ್ರಮುಖ ಅಂಶಗಳು ಕಾಯಕದ ತತ್ವ ಇಲ್ಲಿ ಅಡಕವಾಗಿದೆ. ಪ್ರತಿಯೊಬ್ಬ ಮನುಷ್ಯನು ದುಡಿದು ತಿನ್ನಬೇಕು ಎಂಬ ಬಸವಣ್ಣನವರ ತತ್ವವನ್ನು ಬಹುತೇಕ ಶರಣರು ಪಾಲಿಸಿದ್ದಾರೆ. ಕಾಯಕದಲ್ಲಿ ಮೇಲು ಕೀಳೆಂಬ ಭೇದ ಭಾವಗಳು ಕಂಡುಬರುವುದಿಲ್ಲ. ಅಂದಿನ ಸಮಾಜದಲ್ಲಿ ಪ್ರತಿಯೊಂದು ವೃತ್ತಿಗಳು ಒಂದಕ್ಕೊಂದು ಪೂರಕವಾಗಿದ್ದವು. ಹಾಗಾಗಿ ಪ್ರತಿಯೊಬ್ಬರೂ ಪ್ರತಿಯೊಬ್ಬರ ವೃತ್ತಿಯನ್ನು ಗೌರವಿಸುತ್ತಿದ್ದರು. ಲಿಂಗ ಸಮಾನತೆ ತತ್ವವನ್ನು ಶರಣ ಸಂಸ್ಕೃತಿಯಲ್ಲಿ ಕಾಣಬಹುದು. ಹೆಣ್ಣು ಗಂಡೆಂಬ ಭೇದವಿಲ್ಲದೆ ಇಬ್ಬರೂ ಕಾಯಕದಲ್ಲಿ ತೊಡಗಿದ್ದರು. ಸತಿಪತಿಗಳೊಂದಾದ ಭಕ್ತಿ ಒಪ್ಪುವುದು ಶಿವಂಗೆ ಎಂಬಂತೆ ಸತಿಪತಿಗಳಿಬ್ಬರು ತಮ್ಮ ಕಾಯಕ ವೃತ್ತಿಯನ್ನು ಭಕ್ತಿಯಿಂದ ಮಾಡುತ್ತಿದ್ದರು. ದೈವ ಭಕ್ತಿಯು ಶರಣ ಸಂಸ್ಕೃತಿಯಲ್ಲಿ ಕಂಡುಬರುವ ಅಂಶವಾಗಿದೆ. ತಮ್ಮ ಕೃಷಿ ಮತ್ತು ಕೃಷಿ ಸಂಬಂಧಿತ ಕಾಯಕ ಮಾಡುವಾಗ ದೈವವನ್ನು ನೆನೆಯುತ್ತಾರೆ, ಒಳಿತು ಕೆಡುಕುಗಳನ್ನು ಮಾತನಾಡುತ್ತಾರೆ. ಅವುಗಳನ್ನೆಲ್ಲ ತಮ್ಮ ವಚನಗಳಲ್ಲಿಯೂ ತೋರ್ಪಡಿಸಿದ್ದಾರೆ. ಸಾಮಾಜಿಕ ಸಮಾನತೆ ಅಂಶವು ಅವರ ಕಾಯಕ ತತ್ವದಲ್ಲಿ ಅಡಗಿರುವ ಮಹತ್ವದ ಅಂಶವಾಗಿದೆ. ಸಮಾಜದಲ್ಲಿ ಪ್ರತಿಯೊಬ್ಬರೂ ತಮ್ಮ ಪಾಡಿಗಾಗಿ ಮಾತ್ರ ಒಂದೊಂದು ವೃತ್ತಿಯನ್ನು ಅವಲಂಬಿಸಿದ್ದರು.
ಸಮಾಜದಲ್ಲಿ ವಾಸಿಸುವ ಪ್ರತಿಯೊಬ್ಬರೂ ಸಮಾನರು, ಅವರವರ ವೃತ್ತಿ ಅವರವರಿಗೆ ಶ್ರೇಷ್ಠ ಎಂಬುದನ್ನು ಅವರು ತೋರಿಸಿದ್ದಾರೆ. ಶ್ರೇಣೀಕೃತ ಸಾಮಾಜಿಕ ವ್ಯವಸ್ಥೆಯನ್ನು ಕೃಷಿ ಸಂಸ್ಕೃತಿ ವಿರೋಧಿಸುತ್ತದೆ. ಹಣ, ಅಂತಸ್ತು ಸಂಗ್ರಹಣೆ ಶರಣರ ಗುರಿಯಾಗಿರಲಿಲ್ಲ. ಕೃಷಿ ಅಥವಾ ಅನ್ಯ ಕಾಯಕದಿಂದ ಬಂದ ಸಂಪತ್ತನ್ನು ಆ ದಿನ ಬೇಕಾದಷ್ಟೇ ಉಪಯೋಗಿಸಿ ಉಳಿದದ್ದನ್ನು ದಾಸೋಹಕ್ಕೆ ನೀಡುವುದು ಅವರ ಅಮೂಲ್ಯ ಸಿದ್ಧಾಂತವಾಗಿತ್ತು. ಬಸವಣ್ಣನ ಕಾಲದಲ್ಲಿ ಸಮಕಾಲೀನ ಶರಣರು ಬೇಸಾಯ ಮಾಡಿ ಯೋಗ್ಯ ತೆರಿಗೆಯನ್ನು ಕಟ್ಟುವುದು ಕರ್ತವ್ಯವೆಂದು ಮತ್ತು ಹೆಚ್ಚಾಗಿ ತೆರಿಗೆ ಕಟ್ಟಬೇಕೆಂದು ರಾಜಾಜ್ಞೆಯಲ್ಲಿ ತಿಳಿಸಿದಾಗ ಪ್ರತಿಭಟನೆ ಮಾಡಿದ ಕೀರ್ತಿ ಶರಣರಿಗೆ ಸಲ್ಲುತ್ತದೆ. ಕೃಷಿಯೇ ತಮ್ಮ ಜೀವವೆಂದು ತಿಳಿದು ಹಲವು ಶರಣರು ಬಾಳಿದರು ಮತ್ತು ಅದರ ಹಿರಿಮೆಯನ್ನು ಉಳಿದ ಶರಣರಿಗೆ ತೋರಿಸಿದರು. ಶರಣರು ಆಧ್ಯಾತ್ಮ ಸಾಧನೆಗಾಗಿ ಧರ್ಮಾಶ್ರಯಕ್ಕಿಂತಲೂ ಸರಳವಾದ ಕೃಷಿ ಕಾಯಕದ ಭಕ್ತಿ ಮಾರ್ಗವನ್ನು ಹಾಕಿದರು. ಶರಣರ ಕಾಯಕದಲ್ಲಿ ವಿನಯವಂತಿಕೆ ಮತ್ತು ಹೋರಾಟದ ಕಿಚ್ಚು ಎರಡನ್ನೂ ಕಾಣಬಹುದಾಗಿದೆ. ರಾಜಾಡಳಿತದ ಕಾಲದಲ್ಲಿ ತೆರಿಗೆ ಕಟ್ಟಲು ರಾಜಪ್ರತಿನಿಧಿಯನ್ನು ಕಳುಹಿಸಿದಾಗ ರೈತನ ಮುದ್ದಣ್ಣನ ನೇತೃತ್ವದಲ್ಲಿ ಹಲವು ಶರಣರು ಪ್ರತಿಭಟನೆ ಮಾಡಿದ್ದನ್ನು ಕಾಣಬಹುದು. ಉಪಸಂಹಾರ. 12ನೇ ಶತಮಾನದಲ್ಲಿ ಜೀವಿಸಿದ್ದ ಶರಣರು ಶ್ರಮಜೀವಿಗಳು. ಅವರು ಶ್ರಮದ ಪ್ರಾಮುಖ್ಯತೆ ಮತ್ತು ಶ್ರೇಷ್ಠತೆಯನ್ನು ಉನ್ನತ ಮಟ್ಟದಲ್ಲಿ ಇಟ್ಟುಕೊಂಡಿದ್ದರು. ಸಾಮೂಹಿಕ ಬಳಕೆಯ ಸಂಪ್ರದಾಯವನ್ನು ಉನ್ನತ ಮಟ್ಟದಲ್ಲಿ ಪೋಷಿಸಿದರು. ಪ್ರತಿಯೊಂದು ವೃತ್ತಿಗೂ ದೈವಿಕ ಸ್ಪರ್ಶವನ್ನು ಅವರು ನೀಡಿದರು. ಜನರಲ್ಲಿನ ಮತ್ತು ವೃತ್ತಿಯಲ್ಲಿನ ತಾರತಮ್ಯವನ್ನು ಅವರು ಬಲವಾಗಿ ವಿರೋಧಿಸಿದರು. ಅಂದು ಕೃಷಿ ಮತ್ತು ಕೃಷಿ ಸಂಬಂಧಿತ ಉದ್ಯೋಗಗಳಲ್ಲಿ ಅವರು ಕಾರ್ಯನಿರ್ವಹಿಸುತ್ತಿದ್ದು ಸ್ವಾವಲಂಬಿಗಳಾಗಿದ್ದರು. ತಮ್ಮ ತಮ್ಮ ವೃತ್ತಿಗಳ ಬಗ್ಗೆ ಅಭಿಮಾನ ಹೊಂದಿದ್ದರು. ಇಂದು ಕೃಷಿ ಕಾರ್ಯದಿಂದ ವಿಮುಖರಾಗುತ್ತಿರುವ ಯುವಜನತೆ ಶರಣರ ವಚನಗಳ ಸಾರವನ್ನು ಅರಿಯಬೇಕಿದೆ. ಕೆಲಸದಲ್ಲಿ ಕಂಡುಬರುತ್ತಿರುವ ಮೇಲು ಕೀಳು ಭಾವನೆಯನ್ನು ತೊರೆಯಬೇಕಿದೆ. ಕೂಡಿಡುವ ಸಂಸ್ಕೃತಿಯನ್ನು ಬಿಟ್ಟು ಉಪಜೀವನಕ್ಕಾಗಿ ಮಾತ್ರ ವೃತ್ತಿ ಎಂಬ ಶರಣರ ಆದರ್ಶಗಳನ್ನು ಪಾಲಿಸಬೇಕಾಗಿದೆ. ಕೃಷಿ ಮಾಡುವುದೆಂದರೆ ಅದೊಂದು ಭೂತಾಯಿಗೆ ಮಾಡುವ ಸೇವೆಯಾಗಿದೆ. ಸಮಾಜವು ಕೂಡ ಕೃಷಿ ಮಹತ್ವವನ್ನು.